Drone prathapa ಅವರಿಗೆ ಮದುವೆಯ ಪ್ರಪೋಸಲ್ಗಳು ಕೂಡ ಬಂದಿತ್ತಂತೆ. ಬಟ್ ಅವ್ರು ಮದುವೆ ಆಗಕ್ಕೆ ನಿರಾಕರಿಸ್ತಾರೆ, ಯಾಕೆಂದ್ರೆ ಇನ್ನ ನಾನು ಸಾಧನೆ ಮಾಡಬೇಕು ಹಾಗೆ ಹೀಗೆ ಅಂತ. ಆದ್ರೆ ಈಗ ಭರ್ಜರಿ ಬ್ಯಾಚುಲರ್ಸ್ ಎಂಬ ಪ್ರೋಗ್ರಾಮ್ಗೆ ಬಂದಿದ್ದಾರೆ. ಸೊ ಹೌದು, ಡ್ರೋನ್ ಪ್ರತಾಪ್ ಅವ್ರು ಭರ್ಜರಿ ಬ್ಯಾಚುಲರ್ಸ್ಗೆ ಎಂಟ್ರಿ ಕೊಡ್ತಾರೆ ಅಂತ ಯಾರು ಕೂಡ ನಿರೀಕ್ಷೆ ಮಾಡಿರಲಿಲ್ಲ. ಇದೀಗ ಇದೇ ವೀಕೆಂಡ್ ಇಂದ ಕಂಪ್ಲೀಟ್ ಆಗಿ ಮನೋರಂಜನೆ ಫುಲ್ಫಿಲ್ಡ್ ಆಗಿರುತ್ತೆ ಅನ್ಬೋದು. ಯಾಕೆಂದ್ರೆ ಸಾಕಷ್ಟು ಕಲಾವಿದರು ಕೂಡ ಇರ್ತಾರೆ ಡ್ರೋನ್ ಪ್ರತಾಪ್ ಜೊತೆಗೆ, ಬೇರೆ ಬೇರೆ ಕಂಟೆಸ್ಟೆಂಟ್ಗಳು ಕೂಡ ಬರ್ತಾ ಇದ್ದಾರೆ. ಎಲ್ಲರೂ ಕೂಡ ತುಂಬಾನೇ ಫೇಮಸ್ ಆದಂಥವ್ರು, ಸೋಷಿಯಲ್ ಮೀಡಿಯಾದಲ್ಲಿ ಫೇಮಸ್ ಆದಂಥವ್ರು. ಸೊ ಹೀಗಾಗಿ ಡ್ರೋನ್ ಪ್ರತಾಪ್ ಅವ್ರನ್ನ ನೀವು ಕೂಡ ಇಷ್ಟಪಡ್ತೀರಾ, ನೋಡ್ತೀರಾ, ಸಪೋರ್ಟ್ ಮಾಡ್ತೀರಾ, ತಪ್ಪದೆ ಕಮೆಂಟ್ ಮಾಡಿ. ಡ್ರೋನ್ ಪ್ರತಾಪ್ ಅವರು ಈಗಾಗಲೇ ಮದುವೆ ಆಗ್ಬೇಕಾಗಿತ್ತಂತೆ, ಬಟ್ ಅವರು ಮದುವೆ ಪ್ರಪೋಸಲ್ ಅನ್ನ ನಿರಾಕರಿಸ್ತಾರಂತೆ, ನನಗೆ ಈಗಲೇ ಮದುವೆ ಬೇಡ ಅಂತ. ಆದ್ರೆ ಈಗ ನೋಡಿದ್ರೆ ಭರ್ಜರಿ ಬ್ಯಾಚುಲರ್ಸ್ ಎಂಬ ಪ್ರೋಗ್ರಾಮ್ಗೆ ಬಂದಿದ್ದಾರೆ ಇಲ್ಲಿ ಹುಡುಗಿಯರ ಜೊತೆ ಇದು ಮಾಡಕ್ಕೆ, ಅಂದ್ರೆ ಆಟ ಆಡಕ್ಕೆ. ಸೊ ನೋಡೋಣ ನಿಜಕ್ಕೂ ಯಾವ ರೀತಿ ಆಟ ಆಡ್ತಾರೆ, ಎಷ್ಟು ದಿವಸ ಇರ್ತಾರೆ, ಔಟ್ ಆಗಿ ಏನಾದ್ರು ಔಟ್ ಹೋಗ್ತಾರ, ಯಾರು ಇದರಲ್ಲಿ ವಿಜೇತರಾಗ್ತಾರೆ, ಏನ್ ಕತೆ ಅಂತ. ನೀವ್ ಯಾರಿಗೆ ಸಪೋರ್ಟ್ ಮಾಡ್ತೀರಾ, ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಬಿಗ್ ಬಾಸ್ ಮೂಲಕ ಸೆನ್ಸೇಷನ್ ಆದ್ರು ಆ ಬಳಿಕ ಸಾಕಷ್ಟು ವಿವಾದಗಳ ಮೂಲಕವೂ ಕೂಡ ಸೆನ್ಸೇಷನ್ ಆಗಿರುವಂತವ್ರು ಡ್ರೋನ್ ಪ್ರತಾಪ್ ಅವರು. ಇದೀಗ ಅದೆಲ್ಲ ಅದನ್ನು ಕೂಡ ಪಕ್ಕಕ್ಕಿಟ್ಟು ಇದೀಗ ಒಂದು ಟಿವಿ ಶೋಗೆ ಮತ್ತೊಮ್ಮೆ ಎಂಟ್ರಿ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಬಿಗ್ ಬಾಸ್ ಬಳಿಕ ಯಾವ ಒಂದು ಶೋಗೂ ಕೂಡ ಬಂದಿರಲಿಲ್ಲ ಪ್ರತಾಪ್ ಅವರು. ತುಂಬಾ ಜನ ಎಕ್ಸ್ಪೆಕ್ಟೇಷನ್ ಅನ್ನು ಇಟ್ಕೊಂಡಿದ್ರು ಪ್ರತಾಪ್ ಬರಬೇಕು ಹಾಗೆ ಹೀಗೆ ಅಂತ. ಆದ್ರೆ ಈಗ ಪ್ರತಾಪ್ ಅವರು ಸುಮಾರು ಒಂದು ಏಳೆಂಟು ತಿಂಗಳ ಬಳಿಕ ಮತ್ತೊಮ್ಮೆ ಟಿವಿ ಶೋಗೆ ಬಂದಿದ್ದು ಸಾಕಷ್ಟು ನಿರೀಕ್ಷೆಯು ಕೂಡ ಜಾಸ್ತಿ ಆಗಿದೆ. ಇದೇ ವೀಕೆಂಡ್ ಇಂದ ಡ್ರೋನ್ ಪ್ರತಾಪ್ ಅವ್ರನ್ನ ಟಿವಿಲಿ ನೋಡಬಹುದು. ನೋಡೋಣ ಯಾವ ರೀತಿ ಆಟ ಆಡ್ತಾರೆ, ಯಾವ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾರೆ ಅಂತ.